New Hardwick Indian School, C B S C, ಕನ್ನಡದ ಮೀಡಿಯಂನಲ್ಲಿ ಶಾಲೆ ಕಲ್ತಿರ್ತಕ್ಕಂಥ ನನ್ನನ್ನು ಬರೀ ಇಂಗ್ಲೀಷ್ ಇರೋ ಶಾಲೆಗೆ ಅತಿಥಿಯಾಗಿ ಕರೆಸಿದ್ದು. ಇಂಗ್ಲೀಷ್ ಕೇಳಿ ಕೇಳಿ ಅಭ್ಯಾಸ ಆಗಿರೋ ಕಿವಿಗಳಿಗೆ ಕನ್ನಡವನ್ನು ಕೇಳಿಸುವಂಥ ಪರಿಸ್ಥಿತಿ ನನಗೆ ಬಂದದ್ದು. ಇದು ಎಲ್ಲ ಕನ್ನಡಿಗರು, ಹಾಂ, ದೈವ ನಿರ್ಣಯ. ನಾನು ಹೆಚ್ಚಾಗಿ ಶಾಲಾ ಕಾರ್ಯಕ್ರಮಗಳಿಗೆ ಹೋಗೋದಿಲ್ಲ. ನಮ್ಮದು ನಾನು, ಜೋಶಿ, ಮಹಾಮನಿಯವರು ಮೂರು ಜನ ಸೇರಿ ಇಂಡಿವಿಜುವಲ್ ಹಾಸ್ಯ ಸಂಜೆಗಳನ್ನ ಮಾಡ್ತೀವಿ. ಇಲ್ಲಿನ ಮಕ್ಕಳು ಇಂಗ್ಲೀಷ್ ಕಲಿತಿರ್ಬೋದು, ಆದರೆ ನಿಮ್ಮ ತಂದೆ ತಾಯಿಗಳು ಪೋಷಕರಿಗೆಲ್ಲ ಕನ್ನಡ ಅರ್ಥ ಆಗುತ್ತೆ, ಕನ್ನಡ ಬರ್ತಿದೆ, ಹೌದಾ? ಯಾರಿಗೆ ಕನ್ನಡ ಗೊತ್ತು ಚಪ್ಪಾಳೆ ತಟ್ರಿ. ಹಾ, ಎಲ್ಲೇ ಇರು, ಎಂತಾದರೂ ಇರು, ಹೇಗಾದರೂ ಇರು, ನೀ ಕನ್ನಡವಾಗಿರು ಅಂತ. ಅಮೇರಿಕಾದ ಅಧ್ಯಕ್ಷರು ನಿನ್ನೆ ಮೊನ್ನೆ ಏನೋ ಅಂತ ಹೇಳಿದ್ರು, ಇಲ್ಲಿ ಭಾಳಷ್ಟು ಜನ ಇಂಡಿಯನ್ಸ್ ಇದ್ದಾರೆ, ಅವ್ರದ್ದೇನೋ ರಿಜಿಸ್ಟರ್ ಆಗಿಲ್ಲ, ಅವ್ರನ್ನ ವಾಪಸ್ ಕಳಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ರು. ನಾವು ಯಾವುದೇ ಭಾಷೆ ಕಲ್ತು ಯಾವುದೇ ದೇಶಕ್ಕೆ ಹೋದರೂ ಅಲ್ಲಿ ಹತ್ತು ವರ್ಷನೋ ಹದಿನೈದು ವರ್ಷನೋ ಇರ್ಬೋದು ಅಷ್ಟೇ, ಸಿಟಿಜನ್ಶಿಪ್ ಅಷ್ಟು ವರ್ಷ ಇರುತ್ತೆ. ನಾವೆಲ್ಲಿಗೆ ಹೋಗಲಿ ಮತ್ತೆ ಬರಬೇಕಾದದ್ದು ಭಾರತಕ್ಕೇನೆ, ಕರ್ನಾಟಕಕ್ಕೇನೆ, ಕನ್ನಡ ನೆಲಕ್ಕೇನೆ, ಬೆಂಗಳೂರಿಗೇನೆ. ಕನ್ನಡವನ್ನು ಫ್ಲೂಯೆಂಟಾಗಿ ಮಾತಾಡೋದು ಕಲಿಬೇಕು. ಇಂಗ್ಲೀಷಲ್ಲಿ ಮಾತಾಡ್ತೀವಿ, ಸ್ನೇಕ್ ಅಂದರೆ ಹಾವು ಅಂತ ಮಕ್ಕಳಿಗೆ ಹೇಳಬೇಕು. ನಾವು ಹೇಳಲ್ಲ, ಓ ನಿನಗೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಹಾಕಿದ್ದೀನಿ, ನೀನು ಎಲ್ಲ ಇಂಗ್ಲೀಷಲ್ಲೇ ಮಾತಾಡು, mummy I want water, mummy I want food, I am thirsty, I am hungry, ಹೀಗೆಲ್ಲ ಹೇಳಿದರೆ ಪಕ್ಕದ ಮನೆಯವ್ರಿಗೆ ಗೊತ್ತಾಗಲ್ಲ. ಈಗ ಹಾವು ಬಂತು ಅಂತ ತಿಳ್ಕೊಳ್ಳಿ, ಹಳ್ಳಿಯಲ್ಲೆಲ್ಲೋ ತೋಟದಲ್ಲಿ ಹೋಗ್ತಿರ್ಬೇಕಾದ್ರೆ ಹಾವು ಬರುತ್ತೆ, ಓ ಮಮ್ಮಿ ಸ್ನೇಕ್ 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 ಅಂತ. ಹಳ್ಳಿಗರಿಗೆ ಗೊತ್ತೇ ಆಗಲ್ಲ.
ಮೊದಲಿಗೆ ಇವತ್ತಿನ ದಿನ ಏನು ನಾವು ಸೆಲೆಬ್ರೇಟ್ ಮಾಡಬೇಕಾಗಿತ್ತು, ಈ ದೇಶವನ್ನ ಅದ್ಭುತವಾಗಿ ಶೈಕ್ಷಣಿಕವಾಗಿ ಮುಂದಕ್ಕೆ ಬಂದ್ರೆ ಅದು ಕೈಯಲ್ಲಿ ಯಾರ ಕೈಯಲ್ಲಿ ಅಂದ್ರೆ ನಮ್ಮ
Oh snake under my foot, ಓ ಅಂದ್ರೆ ರೈತ ಬಂದು ಹೊಡೆಯಲ್ಲ ಅದನ್ನು, ಆ ಮಗು ಏ ಚೆನ್ನಾಗಿ ಮಾಡ್ತಾ ಇಂಗ್ಲೀಷ್ ಅಂತ. ಕಾಲಲ್ಲಿ ಹಾವು ಅಂದರೆ ಪಾಪ ಅವ್ನು ಬಂದು ಹೊಡಿತಾನೆ ಅದನ್ನು, ಹೌದಾ? ಇನ್ನು ಮ- ಕೆಲವು ಮಕ್ಕಳಿಗೆ ಸ್ನೇಕ್ ಅಂದರೆ ತಿಳಿಲಿಲ್ಲ ಅಂದಾಗ ಓ ಏನಾಯ್ತು ಅಂತ ಕೇಳಿ ಹ್ಞೂ ಹ್ಞೂ ಅಂತ ಹಿಂಗೆ ಮೂಕರು ಸೊನ್ನೆ ಮಾಡಬೇಕಾಗತ್ತೆ.
ಟೀಚರ್ಸೇನೆ.
ಅದಕ್ಕೆ ನಾನು ಹೇಳೋದು, ಇಂಗ್ಲೀಷ್ ಅವಶ್ಯ ಬೇಕು. ನಾನು ಬಿ ಕಾಮ್ ಗ್ರಾಜ್ಯುಯೇಟ್ ಇಂಗ್ಲೀಷ್ ಮೀಡಿಯಮಲ್ಲೇ ಮಾಡಿದ್ದೀನಿ. ಆದರೆ ನನಗೆ ಅನ್ನ ಕೊಟ್ಟದ್ದು, ನನಗೆ ಉದ್ಯೋಗ ಕೊಟ್ಟದ್ದು ಕನ್ನಡ ಭಾಷೆ ಹಾಸ್ಯ ಮಾತ್ರ. ಎಲ್ಲೇ ಇರು, ಎಂತಾದರೂ ಇರು, ನೀ ಕನ್ನಡವಾಗಿರು ಅಂತ. ನಾನು ಅಮೇರಿಕಾದಲ್ಲಿ ಒಂದೂವರೆ ಎರಡು ತಿಂಗಳಿದ್ದೆ. ಅಮೇರಿಕಾ ಅಧ್ಯಕ್ಷರಿಗೆ ನಾನು ಮಾತಾಡಲಿಲ್ಲ, ಅಲ್ಲಿ ನೆಲೆಸಿರೋ ಕನ್ನಡಿಗರು ನನ್ನನ್ನು ಕರೆಸಿದ್ರು ಅಕ್ಕ ಸಮ್ಮೇಳನದಲ್ಲಿ.
ನಾವು ಮೂರು ಜನ ಅಲ್ಲಿ ಹೋಗಿ ಮಾತಾಡಿ ಬಂದ್ವಿ. ಎಲ್ಲ ಕನ್ನಡಿಗರೇ. ಅನೇಕ ಜನ ಅಲ್ಲಿ ಮಿನಿಸ್ಟ್ರುಗಳು ಕೂಡ ಅಮೇರಿಕಾ, ಆಸ್ಟ್ರೇಲಿಯಾಗಳಿಗೆ ಹೋದಾಗ ಅಲ್ಲಿ ಮಿನಿಸ್ಟ್ರುಗಳು ಕೂಡ ಬಂದು ನಮ್ಮ ಜೊತೆ ಕೂತಿದ್ರು. ಓ, ಇವ್ರದ್ದು ನೀವು ತುಂಬ ಸ್ವೀಟ್ ಲ್ಯಾಂಗ್ವೇಜ್ ನಿಮ್ದು ಅಂತೆಲ್ಲ ಇಷ್ಟಪಟ್ಟರು. ಅದಕ್ಕೆ ಇಂಗ್ಲೀಷ್ ಬೇಕು, ಇವತ್ತಿನ ವಾತಾವರಣದಲ್ಲಿ ಇಂಗ್ಲೀಷ್ ಅನಿವಾರ್ಯ, ಕಲೀಲೇಬೇಕು. ಆದರೂ ಎಲ್ಲಿ ಹೋದರೂ ಅದನ್ನೇ ಮಾತಾಡಬಾರ್ದು. ಕನ್ನಡನೂ ಮಾತು, ಕನ್ನಡದಲ್ಲಿ ಕೆಲವು ಶಬ್ದಗಳು ಗೊತ್ತಿರಬೇಕು ನಿಮಗೆ, ಹೌದಾ? ನೀರಡಿಕೆಯಾಗಿದೆ ಅಂತೇಳಿ ಇಂಗ್ಲೀಷಲ್ಲಿ ಹೇಳಿದರೆ ಕಷ್ಟ ಅವ್ರಿಗೆ, ಮತ್ತೆ ಈಗ ಮೂಕ್ರ ಥರ ಸೊನ್ನೆ ಮಾಡಬೇಕಾಗ್ತದೆ ನಾವು, ಹೌದಾ? ಫ್ಲೂಯೆನ್ಸಿ ನಮಗೆ ಬರೋದು ನೀವು ಎಷ್ಟೇ ಮಾತಾಡಿ you know I am I having ಅಂತಿರ್ತೀವಿ. ಅದೇ ಮಾತೃಭಾಷೆಯಲ್ಲಾದರೆ ಟಕ್ ಟಕ ಅಂತ ಮಾತಾಡ್ತೀವಿ. ಇಂಗ್ಲೀಷಲ್ಲಿ ನಾನು ಯಾವತ್ತೂ ಸ್ಪೀಚ್ ಮಾಡಿಲ್ಲ, ಯಾಕೆಂದರೆ ನಗು ಬರಲ್ಲ ಭಾಳ ಜನರಿಗೆ. ಕನ್ನಡದಲ್ಲೇ ಆ ಭಾಷೆಯಲ್ಲಿ ಹೇಳಿದ್ರೆ ಬರ್ತದೆ. ನಾನು ಅದಕ್ಕೆ ನಿಮ್ದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಹ್ಯಾ ಹೇಗೆ ಮಾಡಮಂದ್ರೆ, ಇಲ್ಲ ಪೇರೆಂಟ್ಸ್ ಎಲ್ಲ ಬಂದಿರ್ತಾರೆ, ನಿಮ್ಮ ಹಾಸ್ಯನೆಲ್ಲ ಟಿ ವಿಯಲ್ಲಿ ನೋಡಿರ್ತಾರೆ, ಬನ್ನಿ ಅಂತ ಕರೆದ್ರು. ಭಾಳ ಅದ್ಭುತವಾಗಿರ್ತಕ್ಕಂಥ ಶಾಲೆ, ಕಟ್ಟಡ, ಇಲ್ಲಿನ ಶಿಸ್ತು, ಇಲ್ಲಿನವರ ಪ್ರೋಟೋಕಾಲು ನೋಡಿದೆ ನಾನು. ಭಾಳ ಸುಸಿಗೆ ಶಿಸ್ತನ್ನು ನಾವು ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಂದಲೇ ಕಲಿಬೇಕು. ನಾವೆಲ್ಲ ತೊಟ್ಟಿ ಶಾಲೆಯಲ್ಲಿ ಕಲ್ತವ್ರು. ನಮ್ಮ ಪಕ್ಕದಲ್ಲಿ ಹೊರಗಿರೋ ನಾಯಿ ಹಂದಿಗಳು ಕೂಡ ಬಂದು ಮಲಗೋ ನಮ್ಮ ಪಕ್ಕದಲ್ಲಿ. ಸರ್ಕಾರಿ ಶಾಲೆಗಳು ಗುಡಿಸಲುಗಳು, ಅವೇ ತಿವಿದು ತಿವಿದು ಆ ಗುಡಿಸಲನ್ನು ಓಪನ್ ಮಾಡಿ ನಾಯಿ ಮರಿಗಳು ಬರೋದು. ಎಲ್ಲ ವಿದ್ಯಾರ್ಥಿಗಳ ಕಣ್ಣು ಕಿಟಕಿ ಕಡೆನೆ, ಕಿಟಕಿಲಿ ಏನು ಬರ್ತದೆ ಅಂತಲೇ ನೋಡ್ತಿರೋರು. ಏ ಎಲ್ಲಿ ನೋಡ್ತೀಯ ಬಡ್ಡಿ ಮಗನೇ ಅನ್ನೋದು. ಏನು ನೀಟಾಗಿ ಡ್ರೆಸ್ ಮಾಡಿದ್ರಿ, ಯೂನಿಫಾರ್ಮ್. ನಮ್ಮ ಕಾಲದಲ್ಲಿ ಆಶ್ಚರ್ಯ ಆಗತ್ತೆ ನಿಮಗೆ, ಏಳನೇ ಕ್ಲಾಸ್ವರೆಗೂ ಚಡ್ಡಿನೇ ಇರಲಿಲ್ಲ. ಒಂದು ಹಳ್ಳಿಲಿ ಓದ್ತಿದ್ದೆ ನಾನು ಅವಾಗ, ತಾಲೂಕು ಅದು ಹಳ್ಳಿ ಥರನೇ, ಆ ಊರ ಹೆಸರು ಹೇಳೋದು ಬೇಡ ಪಾಪ, ಊರು ಮರ್ಯಾದೆ ಕಳೆಯೋದು ಬೇಡ. ಏಳನೇ ಕ್ಲಾಸ್ ಮಕ್ಕಳಿಗೆ ಕೂಡ ಚಡ್ಡಿ ಇಲ್ಲ, ಬಡತನ. ಎಂಟನೇ ಕ್ಲಾಸಿಗೆ ಚಡ್ಡಿ ಅಂತ ಹೈಸ್ಕೂಲ್ಗೆ ಹೋಗ್ತಾನೆ, ಅವಾಗ ಚಡ್ಡಿ ಹೊಲ್ಸೋಣ. ಸೂರ್ಯನಾರಾಯಣರಾವ್ ಅಂತ ಒಬ್ಬ ಮೈಸೂರಿನ ಪ್ರೊಫೆಸರ್ ಬಂದರು ನಮ್ಮ ಶಾಲೆಗೆ. ನಮ್ಮಲ್ಲಿ ಮೇಷ್ಟ್ರು ಒಳಗಡೆ ಬಂದ ತಕ್ಷಣ ಎದ್ದು ನಿಂತು, ನೀವು ಗುಡ್ ಮಾರ್ನಿಂಗ್ ಅಂತಿಲ್ಲ, ಆ ಥರ ಬಂದಿದ್ದೇನೆ ಗುರುಗಳೇ ಅಂತ ಎದ್ದು ನಿಂತು ಕೈ ಮುಗಿಯೋದು. ಬೆಂಚ್ಗಳು ಐದನೇ ಕ್ಲಾಸಿಂದ ಬೆಂಚ್ಗಳು ಸ್ಟಾರ್ಟ್ ಆಗೋದು. ಬೆಂಚ್ ಮೇಲೆ ಕೂಡೋದೇ ಒಂದು ದೊಡ್ಡ ಸಾಹಸ. ಏ ಬೆಂಚ್ ಮೇಲೆ ನೆಲದ ಮೇಲೆ ಕೂಡೋ ಹಾಗಿಲ್ಲ ಇನ್ನು. ಸರಿ, ಆ ಸೂರ್ಯನಾರಾಯಣರಾವ್ ಬಂದರು ಪಾಪ, ನಮಸ್ಕಾರ ಎಲ್ರಿಗೂ ಅಂತಂದರು. ನಮಸ್ತೆ ಗುರುಗಳೇ ಅಂತ ಎಲ್ಲ ಬೆಂಚ್ ಮೇಲೆ ಎದ್ದು ನಿಂತ್ಬಿಟ್ವಿ. ಯಾರಿಗೂ ಚಡ್ಡಿ ಇಲ್ಲ. ಸೂರ್ಯನಾರಾಯಣರಾವ್ ಮಾಸ್ಟ್ರ್ ಎದೆ ಒಡೆದೋಯ್ತು. Being a seventh standard students, ಏನಿದು ಅಂದರು. ಇಲ್ಲ ಸರ್, ನಮಗೇನು ಹಾಗ ಅನಿಸ್ತಾ ಇಲ್ಲ. ಈಗ ಒಬ್ಬ ಯಾರಾದರೂ ಹಾಕ್ಕಂಬಂದಿದ್ರೆ ಉಳ್ದವನಿಗೆ ಅದು ಏನು ಅಂತ ಗೊತ್ತ. ಎಲ್ಲರೂ ಅಂತವ್ರೆ, ಅವನಿಗೂ ಇಲ್ಲ ನನಗೂ ಇಲ್ಲ.
ಸ್ಟನ್ ಆಗಿಬಿಟ್ರು ಅವರು. ಮನೆಗೆ ಹೋಗಿ ಎಲ್ಲ ಚಡ್ಡಿ ಹಾಕೊಂಬನ್ನಿ ಅಂತೇಳಿದ್ರು. ಎಂಬತ್ತು ಹುಡುಗರು ಎಲ್ಲ ಮನೆಗೆ ಹೋದ್ರು. ಊರಲ್ಲೆಲ್ಲ ಕ್ರಾಂತಿ. ಅದ್ಯಾವನೋ ಮೈಸೂರು ಮೇಷ್ಟ್ರು ಬಂದಿದ್ದಾನಂತೆ, ಚಡ್ಡಿ ಹಾಕಂಬ ಅಂತಾನೆ. ಏನಂತ ತಿಳ್ಕೊಂಡಿದ್ದಾನೆ ಅವನು? ಮಕ್ಕಳು ವಾಪಸ್ ಬರಲಿಲ್ಲ. ಮೇಷ್ಟ್ರು ಕಾಯ್ತಾ ಹೊರಗಡೆ ಕೂತಿದ್ದಾರೆ, ಮಕ್ಕಳು ಚಡ್ಡಿ ಹಾಕೊಂಬರ್ತಾರಂತೆ, ಬರಲೇ ಇಲ್ಲ. ಅವ್ರ ಅಪ್ಪ ಅಮ್ಮಂದ್ರು ಬಂದರು, ಕೈಯಲ್ಲಿ ಕಸ್ಬರಿಗೆ ಒನಕೆ ಕೋಲು ಹಿಡ್ಕೊಂಡು. ಯಾವನವನು ನಮ್ಮ ಮಕ್ಕಳಿಗೆ ಚಡ್ಡಿ ಹಾಕಂಬ ಅಂತ ಕಳಿಸಿದ್ದಾನೆ? ನಾನೇ ನಾನೇ ನಾನು ಮೇಷ್ಟ್ರು, ನಮಸ್ಕಾರ. ಎಲ್ಲಿ ಆತಪ್ಪ ನೀನು? ಮೈಸೂರು. ಯಾಕೆ ಮಕ್ಕಳು ಮನೆಗೆ ಕಳಿಸಿದೆ? ಚಡ್ಡಿ ಹಾಕೊಂಬರಕ್ಕೆ ಕಳಿಸಿದೆ. ಏಳನೇ ಕ್ಲಾಸ್ ಓದ್ತಾರೆ ಮಕ್ಕಳಿಗೆ ಚಡ್ಡಿ ಇಲ್ಲ ಅಂದರೆ ಏನು ನಿಮಗೂ ನಾಚಿಕೆ ಇಲ್ವಾ? ನಮ್ಮ ಮಕ್ಕಳಿಗೆ ಇರೋದೇ ಎರಡು ಚಡ್ಡಿ. ಅದನ್ನು ಒಂದು ನಮ್ಮೂರು ಜಾತ್ರೆಗೆ ಹಾಕ್ತೀವಿ, ಇನ್ನೊಂದು ಹಬ್ಬ ಹುಣ್ಣಿಮೆಗಳಲ್ಲಿ ಹಾಕ್ತೀವಿ. ಅವನ್ನ ಹರ್ಕೊಂಬಿಟ್ರೆ ಇನ್ನೊಂದು ಚಡ್ಡಿ ಯಾವ ನಿಮ್ಮಪ್ಪ ಕೊಡ್ತಾನ ಅಂತ ಕೇಳಿದ್ರು ಅವರು. ಮೈ ಅವತ್ತಿನ ಮಾಸ್ಟ್ರ್ ಪರಿಸ್ಥಿತಿ ಇವತ್ತು ನನ್ನ ಕಣ್ಣಿಗೆ ಕಟ್ಟಿದೆ. ಕೈ ಮುಗಿದ್ಬಿಟ್ಟ ಮಾಸ್ಟ್ರು, ಸಾಧ್ಯ ಇಲ್ಲ ಸರ್, ನಿಮ್ಮನ್ನು ಸುಧಾರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಂ, ದಯವಿಟ್ಟು ನಾನು ಬಂದಾಗ ನೀವು ಒಂದೇ ಒಂದು ಪಾಲಿಸ್ಬೇಕು ಮಕ್ಕಳೇನು, ಎದ್ದು ನಿಂತು ನಮಸ್ತೆ ಅನ್ಬೇಡಿ. ಎದ್ದು ನಿಂತು ನಮಸ್ತೆ ಗುರುಗಳೇ ಅನ್ನೋದು ಪದ್ಧತಿ ಅವತ್ತಿಂದ ಯಾರು ಅನ್ಬಾರ್ದು. ಎದ್ದು ನಿಂತು ಕೂತ್ಕೊಳ್ಳಿ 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 ಅಂತ. ಇಂಥ ಪರಿಸ್ಥಿತಿಯಲ್ಲಿ ಕನ್ನಡ ಶಾಲೆಗಳು ಇದ್ದವು ಈಗ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ. ಇವತ್ತು ಕನ್ನಡ ಶಾಲೆಗಳು ಚೆನ್ನಾಗಾಗಿದೆ, ಇಂಗ್ಲೀಷ್ ಶಾಲೆಗಳಂತ ನೋಡಿ ಯೂನಿವರ್ಸಿಟಿ ಇರೋದಿಲ್ಲ ಈ ಥರ ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಾತಾವರಣ. ಇಲ್ಲಿ ನಮ್ಮಂಥ ಭಾಷಣವನ್ನು ಕನ್ನಡ ಭಾಷಣಕಾರನ ಕರೆಸೋದಕ್ಕೆ ನಾನು ಶಾಲಾ ಸಿಬ್ಬಂದಿಗೆ ಋಣಿಯಾಗಿದ್ದೇನೆ. ಇಂಗ್ಲೀಷನ್ನು ನಾವು ಹೇಗೆ ಬಳಸ್ತೀವಿ ಕನ್ನಡದಲ್ಲಿ ಅಂದರೆ, ಈಗೊಂದು ಕವನ ಹೇಳ್ತೀನಿ ನಾನು, ಗಮನ ಇಟ್ಟು ಕೇಳಿ. ನರಿಗಳಲ್ಲಿ ಹಲವು ಬಗೆ ಸ್ವಾಮಿ, ನರಿಗಳಲ್ಲಿ ಹಲವು ಬಗೆ. ಕೆಲವು ಆರ್ಡಿನರಿ ಆದರೆ ಇನ್ನು ಕೆಲವು ಎಕ್ಸ್ಟ್ರಾ ಆರ್ಡಿನರಿ. ಅರ್ಥ ಆಯ್ತಾ? ಆರ್ಡಿನರಿ ಕೊನೆಗೆ ನರಿ ಅಂತ ಬರುತ್ತಲ್ಲ ಅದು. ಕೆಲವು ನರಿಗಳು ಆರ್ಡಿನರಿ ಆದರೆ ಕೆಲವು ಎಕ್ಸ್ಟ್ರಾ ಆರ್ಡಿನರಿಗಳು. ನರಿ ಅಂತ ಏನು ಕೊನೆ ಬರುತ್ತೆ ಎನ್ ಎ ಆರ್ ವೈ, ಆ ನರಿಲಿ ತಲೆಯಲ್ಲಿ ಆ ನರಿ ಹೋಗ್ಸ್ಕೊಬೇಡಿ, ಇದನ್ನು ಕೇಳಿ. ನರಿಗಳಲ್ಲಿ ಹಲವು ಬಗೆ ಸ್ವಾಮಿ, ನರಿಗಳಲ್ಲಿ ಹಲವು ಬಗೆ. ಕೆಲವು ಆರ್ಡಿನರಿ ಆದರೆ ಕೆಲವು ಎಕ್ಸ್ಟ್ರಾ ಆರ್ಡಿನರಿ. ನರಿ ಮರಿ ಇರುವಾಗ ಇದು ಆರ್ಡಿನರಿಯೋ ಎಕ್ಸ್ಟ್ರಾ ಆರ್ಡಿನರಿಯೋ ತಿಳಿಯುವುದಿಲ್ಲ, ಏಕೆಂದರೆ ಅದಿನ್ನು ಪ್ರಿಲಿಮಿನರಿ. ಅರ್ಥ ಆಗ್ತಿದೆಯಾ? ಫಾಲೋ ಮಾಡ್ತಿದ್ದೀರಾ? ಹಾಂ, ಅದು ಆರ್ಡಿನರಿ ಎಕ್ಸ್ಟ್ರಾ ಆರ್ಡಿನರಿ. ನರಿಗಳಲ್ಲಿ ಕೆಲವು ಪ್ರಿಲಿಮಿನರಿ, ಇನ್ನು ಕೆಲವು ಎಕ್ಸ್ಟ್ರಾ ಆರ್ಡಿನರಿ. ನರಿ ಮರಿ ಇರುವಾಗ ಇದು ಆರ್ಡಿನರಿಯೋ ಎಕ್ಸ್ಟ್ರಾ ತಿಳಿಯುವುದು, ಏಕೆಂದರೆ ಅದು ಇನ್ನೂ ಪ್ರಿಲಿಮಿನರಿ. ಕೆಲವು ನರಿಗಳು ಹುಟ್ಟ ಹುಷಾರಿ, ಯಾವುದಕ್ಕೂ ಸಿಗುವುದಿಲ್ಲ ಶಿಕಾರಿ. ಇವ್ಯಾವ ನರಿ ಸ್ವಾಮಿ? ಅವು ಪ್ರಿಕಾಷನರಿ.
ಆ ಕೆಲವು ನರಿಗಳು ಕೂಗುತ್ತವೆ, ಚೀರುತ್ತವೆ, ಹಾರಾಡುತ್ತವೆ. ಇವ್ಯಾವ ನರಿ ಸ್ವಾಮಿ? ಅವು ರೆವಲ್ಯೂಷನರಿ. ಅರ್ಥ ಆಗ್ತಿದೆಯಲ್ಲ? ಆ ನರಿಯಿಂದ ಏನಿರಿ, ಆ ನರಿ ಈ ನರಿಯಿಂದ ಏಕೆ ಎಲ್ಲ ಕಡೆ ಹುಡುಕುವಿರಿ ಸ್ವಾಮಿ? ಎಲ್ಲ ನರಿಗಳು ಸಿಗುವ ಜಾಗ ಒಂದೇ, ಡಿಕ್ಷನರಿ ಸ್ವಾಮಿ, ಡಿಕ್ಷನರಿ, ಡಿಕ್ಷನರಿ ಸ್ವಾಮಿ, ಡಿಕ್ಷನರಿ. ಡಿಕ್ಷನರಿ ಹೆಸರಿಗೆ ಕೊನೆಗೆ ನರಿ ಅಂತ ಇಟ್ಟಿರೋದೇ ಅದು ಎಲ್ಲ ಹೇಳುತ್ತೆ ಅಂತ. ನರಿ ಜಾಣತನಕ್ಕೆ ಫೇಮಸ್, ಹೌದಾ? ಇಲ್ಲಿ ಯಾವ್ಯಾವ ಪ್ರದೇಶದಿಂದ ಬಂದಿದ್ದೀರೋ ನಮಗೆ ಅರ್ಥ ಇಲ್ಲ. ನಾವು ಮೂರು ಜನ ಕಲಾವಿದರು ಬಂದಿದ್ದೀವಿ. ನಾವು ಕನ್ನಡ ಸಾಹಿತ್ಯದಲ್ಲಿ ಹಾಸ್ಯ ಅಂತ ಹೇಳೋರೆ. ಏನು ಹಾಸ್ಯ ನಮ್ಮದು? ನೀವು ಗಾಬರಿ ಆಗ್ತೀರೋ ಅನ್ನೋ ಕೆಲವು ಹಾಸ್ಯಗಳನ್ನ ಕೇಳಿದರೆ, ಒಂದಾನೊಂದು ಕಾಲದಲ್ಲಿ ಶಾಲೆಗಳು ಹೇಗಿತ್ತು ಅಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಈಗ ಇಂಟರ್ವ್ಯೂ ಮಾಡಬೇಕಾದ್ರೆ ನಿಮ್ಮ ತಂದೆ ತಾಯಿಗಳು, ನೀವೆಲ್ಲ ಇಲ್ಲಿ ತಂದೆ ತಾಯಿಗಳು ಇಂಟರ್ವ್ಯೂ ಫೇಸ್ ಮಾಡಿದ್ರಲ್ಲ, ನಿಮ್ಮ ಮಕ್ಕಳು ಸೇರಿಸ್ಬೇಕಾದ್ರೆ ನಿಮ್ಮನ್ನು ಇಂಟರ್ವ್ಯೂ ಕರೀತಾರೆ. ಓ, ಪೇರೆಂಟ್ಸ್ ಬರಬೇಕು ಅಂದರೆ ಅವ್ರ ಸ್ಯಾಲ್ರಿ ಗಿಲ್ರಿ ಎಲ್ಲ ವಿಚಾರ ಮಾಡಬೇಕು, ಅವ್ರ ಪೊಸಿಷನ್ ಏನು ಅಂತ. ನಮ್ಮ ಕಾಲದಲ್ಲಿ ಹೇಗಿತ್ತು ಅಂದರೆ ಮಠಗಳು, ಐನೇರು ಮಠಗಳು ಅಂತ ಇರ್ತಿತ್ತು. ಏನು ಪರೀಕ್ಷೆ? ಬೊಗಸೆಯಲ್ಲಿ ಯಾವನೋ ಬೆಂಕಿ ತರ್ತಾನೋ ಅಥವಾ ಕೆಂಡ ತರ್ತಾನೋ ಅವನನ್ನು ಒಳಗಡೆ ಕರ್ಕೊಳ್ತೀವಿ. ಬೊಗಸೆಯಲ್ಲಿ ಕೆಂಡನ? ಮನೆಗೆ ಹೋದ್ರೆಲ್ಲ ಹುಡ್ರು, ಆ ಮೇಷ್ಟ್ರು ಹೇಳ್ತಿದ್ದಾನೆ ಬೊಗಸೆಯಲ್ಲಿ ಕೆಂಡ ತರ್ಬೇಕಂತೆ, ಕೆಂಡ ತಂದರೆ ಸ್ಕೂಲಿಗೆ ಸೇರು. ಓ, ಅವನ ಮನೆ ಹಾಳಾಗ ಅವನೇ ಅವನು ಕೈಯೆಲ್ಲ ಸುಟ್ಟು ಕಳಿಸಿದ್ರೆ ಆಮೇಲೆ ಏನು ಬರೀತೀರಾ ಓದ್ತೀರಿ ನೀವು ಅಂತೇಳಿ ಎಲ್ಲರೂ ಮೇಷ್ಟ್ರನ್ನ ಹೊಡೆಯಕ್ಕೆ ಬಂದರು. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಯೋಚನೆ ಮಾಡಿದ, ಮೇಷ್ಟ್ರು ಕೈಯಲ್ಲಿ ಕೆಂಡ ತರಕ್ಕೆ ಹೇಳಿದ್ದಾರೆ ಅಂದರೆ ಇದರಲ್ಲಿ ಏನೋ ಗುಟ್ಟಿದೆ ಕಣಯ್ಯ, ಏನು ಮಾಡಬೇಕು? ಅವನಿಗೆ ಹೊಳಿಲಿಲ್ಲ. ಅವನ ತಲೆ ತುರ್ಸ್ಗಳಂತ ಅವನ ಗೆಳೆಯನ ಹತ್ರ, ಅವನ ಗೆಳೆಯ ಯಾರು? ಎಮ್ಮೆ ದನ ಎತ್ತು ಕಾಯುವಂಥ ಗೆಳೆಯ, ಎಮ್ಮೆ ಕಾಯೋ ಗೆಳೆಯ. ಅವನಿಗೆ ಹೋಗಿ ಹೇಳ್ದೆ, ಏನೋ ಸ್ಕೂಲ್ಗೆ ಹೋಗ್ತೀನಿ ಅಂತಂದೆ, ನೀನು ಇಲ್ಲಿ ಬರಿಗೈಯಿಂದ ಬರ್ತಾ ಇದೀಯ ಏನು ಅಂತ ಕೇಳಿದ್ರು. ಬೊಗಸೆಯಲ್ಲಿ ಕೆಂಡ ತಗಂಬ ಅಂತ ಹೇಳ್ತವನೆ ಕಣಯ್ಯ ಮೇಷ್ಟ್ರು, ಅವನಿಗೇನು ತಲೆಗೆಲೆ ಕೆಟ್ಟಿದೀಯಾ ಅಂದರೆ ಶಾಲೆಗೆ ಸೇರ್ಸ್ಕೊತಾರೆ. ಆವಾಗ ದನ ಮೇಯಿಸೋ ವ್ಯಕ್ತಿ ಹೇಳ್ತಾನೆ, ಮೇಷ್ಟ್ರು ದಡ್ರಲ್ಲ, ನೀನು ದಡ್ರು, ನಿನ್ನ ಜಾಣತನ ಕಾಮನ್ ಸೆನ್ಸ್ ಪರೀಕ್ಷೆ ಮಾಡ್ತಿದ್ದಾನ ಅವನು. ಏನು ಬೊಗಸೆಯಲ್ಲಿ ಕೆಂಡ ಒಯ್ಬೋದು ಹೇಗೆ? ನೀನು ಬೊಗಸೆ ಒಡ್ಡು ಅಂದ, ಒಡ್ಡದವನು. ಅದರಲ್ಲಿ ಅವನು ಮರಳು ತುಂಬಿದ. ಈ ಮರಳ ಮೇಲೆ ನಿಮ್ಮ ತಾಯಿ ಕೈಯಿಂದ ಕೆಂಡ ಇಡಿಸ್ಕೊಂಡು ಹೋಗು, ಬೊಗಸೆಯಲ್ಲಿ ಮರಳು ತುಂಬ್ಕೋ, ಮರಳಿನ ಮೇಲೆ ಕೆಂಡ ಇರಿಸ್ಕೋ, ಆ ಒಯ್ದು ತೋರಿಸು. ಹಾಗೆ ಒಯ್ದು ತೋರಿಸಿದಾಗ ಮೇಷ್ಟ್ರಂದರು, ಇವನನ್ನು ಶಾಲೆಗೆ ಸೇರಿಸ್ಕತ್ತೆ, ಇವನಿಗೆ ಕಾಮನ್ ಸೆನ್ಸ್ ಇದೆ, ಕೈಯಿಂದ ಬೆಂಕಿ ಹಿಡಿಲಿಲ್ಲ. ಅದೇ ನಾವುಗಳಾದರೆ ಓ ಮೇಷ್ಟ್ರು ಬೆಂಕಿಲಿ ಕೆಂಡ ಕೈಯಲ್ಲಿ ಕೆಂಡ ಹಿಡ್ಕೊಂಬ ಅಂದನೆಂದು ಗಲಾಟೆ ಮಾಡ್ತಿದ್ವಿ. ಬೊಗಸೆಯಲ್ಲಿ ಮರಳು ಹಾಕೊಂಡು ಅದ್ರ ಮೇಲೆ ಕೆಂಡ ಇಟ್ಕೊಂಡ್ ಬರ್ತಿಲ್ಲ. ಆ ಕ್ರಿಯೇಟಿವಿಟಿ ಏನಿದೆ ಅದನ್ನು ಬುದ್ಧಿಮತ್ತೆ ಅಂಥವ್ರನ್ನ ಜಾಣ ಅಂತ ಗುರುತಿಸುವಂಥ ಕಾಲ.
ಇನ್ನು ಓದುವಾಗ ನಿದ್ದೆ ಬರ್ತದೆ ಮಕ್ಕಳಿಗೆ, ಹೌದಾ? ನಿದ್ದೆ ಬರಬಾರ್ದು ಅಂತ ಅನ್ನೋದಕ್ಕೇನೆ ಜುಟ್ಟು ಬಿಡ್ತಾ ಇದ್ರು. ಅದಕ್ಕೂ ಇದಕ್ಕೇನು ಸಂಬಂಧ ಅಂತ ನೀವು ಕೇಳೋದು. ಜುಟ್ಟು ಯಾಕೆ ಬಿಡ್ತಿದ್ರು ಅಂದರೆ, ಆ ಜುಟ್ಟಿನ ಕೊನೆಯ ಒಂದು ಗಂಟನ್ನು ಗೋಡೆಯಲ್ಲಿ ಇರ್ತಕ್ಕಂಥ ಒಂದು ಗೂಟಕ್ಕೆ ಟೈ ಮಾಡ್ತಿದ್ರು, ಕಟ್ತಿದ್ರು. ಅವನು ಓದ್ತಾ ಹಿಂಗೆ ತೂಕುಡಿಸಿದ್ರೆ ಆ ಕೂದಲು ಎಳೆಯೋದು, ಅವನು ಮಲಗ್ತಿದ್ದ, ನಿದ್ದೆ ಬರ್ತಿರ್ಲಿಲ್ಲ ಅವನಿಗೆ. ಹೀಗಾಗಿ ಅವನಿಗೆ ವಿದ್ಯೆ ಟೈಮಲ್ಲಿ ಮಲಗಬಾರ್ದು ಅಂತ ಜುಟ್ಟು ಬಿಡಿಸ್ತಿದ್ರು ಹೊರತು ಸುಮ್ಮನೆ ತಮಾಷೆಗೆ ಜುಟ್ಟು ಬಿಡಿಸ್ತಿದ್ರು. ಇವತ್ತು ನೀವೆಲ್ಲ ಪುಣ್ಯವಂತರು, ಕಾರ್ಗಳಲ್ಲಿ ಬಂದು ಇಳಿತೀರ, ಕುಡಿಯೋಕೆ ನೀರು, ಸ್ವಚ್ಛವಾದ ಬಟ್ಟೆ, ಹಾಂ ನೋಡಿ ಎಲ್ಲ ಕಡೆ ಲಾನು, ಏರ್ ಕಂಡೀಷ್ನರ್ ರೂಮ್ಗಳು, ಗಿಡ ಮರಗಳು, ಹೌದಾ? ನಿಜಕ್ಕೂ ಆಗಿನ ಗುರುಕುಲಗಳನ್ನು ನಾವು ಜ್ಞಾಪಿಸ್ಕೊಂಡು ಇವತ್ತು ವಿದ್ಯೆ ಕಲಿಯೋದಕ್ಕೆ ನಾವು ಆಸಕ್ತಿ ತೋರಿಸ್. ಏನೂ ಇಲ್ದಿದ್ರು ಅಂತ ಪಂಡಿತರು, ಪೆನ್ ಇಲ್ಲ, ಪೇಪರ್ ಇಲ್ಲ, ಪರೀಕ್ಷೆಗಳಿಲ್ಲ, ಕೇವಲ ಅವರ ನಡವಳಿಕೆ, ನಡವಳಿಕೆ ಮೇಲೆ ಅವರಿಗೆ ವಿದ್ಯೆಯನ್ನು ಕಲಿಸುವಂಥ ಶಾಲೆಗಳಿದ್ವು. ಇವತ್ತು ನೀವು ರ್ಯಾಂಕ್ ಬರ್ತಾ ಇದ್ದೀರಿ. ಅದರ ಜೊತೆ ಜೊತೆಗೆ ಮನೆಯಲ್ಲಿ ಕನ್ನಡವನ್ನು ಓದ್ರಿ, ಕನ್ನಡದಲ್ಲಿ ಮಾತಾಡಿ, ಇಂಗ್ಲೀಷ್ ಖಂಡಿತ ಕಲೀರಿ, ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅದು ಬೇಕು. ಆದರೆ ಕನ್ನಡವನ್ನು ಮರಿಬೇಡಿ. ವಾರಕ್ಕೊಂದ್ಸರಿ ಆದರೂ ಮಮ್ಮಿ ಡ್ಯಾಡಿ ಅನ್ನೋದು ಬಿಟ್ಟು ಅಪ್ಪ ಅಮ್ಮ ಅನ್ನಿ ಅಂತೀರಾ? ಅಪ್ಪ ಅಮ್ಮ ಅಂತ ಕರೀರಿ, ಕನ್ನಡ ಶಬ್ದಗಳನ್ನ ಆಚರಣೆ ಮಾಡ್ರಿ ಅಂತ ಹೇಳ್ತಾ ಇನ್ನಿಬ್ಬರು ಘಟಾನುಘಟಿಗಳು ನಿಮ್ಮನ್ನು ನಗಿಸೋದಕ್ಕೆ ಬರ್ತಿದ್ದಾರೆ. ಯಾಕೆಂದ್ರೆ ಇಲ್ಲಿ ಬೇಕಾದಷ್ಟು ಕಾರ್ಯಕ್ರಮ ನೋಡಿ ಎಲ್ಲ ವೇಷಗಳನ್ನ ತೊಟ್ಟುಕೊಂಡು ಕಾಯ್ತಿದ್ದಾರೆ ಮಕ್ಕಳು. ಅವರೆಲ್ಲರೂ ನೋಡ್ಬೇಕು, ನಮ್ಮನ್ನು ಸುಮ್ಮನೆ ಗೆಸ್ಟಾಗಿ ಕರೆಸಿದ್ದಾರೆ, ಹಾಸ್ಯ ಸಂಜೆ ಅಲ್ಲ ಇದು. ಆದರೂ ನಮ್ಮನ್ನು ಕರೆಸಿ ಗೌರವಿಸಿ ನಿಮ್ಮ ಮುಂದೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟರು.